ಜೊತೆಗಿರದ ಜೀವ ಎಂದೆಂದೂ ಜೀವಂತ. ಅಪ್ಪು ಸರ್ ನಮ್ಮ ಜೊತೆಗೆ ಇಲ್ಲದೆ ಇರ್ಬೋದು, ಆದರೆ ಅವರ ಸಿನಿಮಾಗಳು, ಅವರ ವ್ಯಕ್ತಿತ್ವ, ಅವರ ಆ ಒಂದು ನಗು, ಅವರು ಮಾಡಿದಂತಹ ಸಾಮಾಜಿಕ ಕಾರ್ಯಗಳು ಪ್ರತಿ ಬಾರಿ ಸಾರಿ ಸಾರಿ ಹೇಳುತ್ತೆ ಅಪ್ಪು ನಮ್ಮ ಜೊತೆಗೆ ಇದ್ದಾರೆ ಅಂತ. ಅಪ್ಪು ಅವರ ಬರ್ಡೇ ಕೂಡ ಆಯಿತು. 50ನೇ ವರ್ಷದ ಬರ್ಡೇನ ಸೆಲೆಬ್ರೇಟ್ ಮಾಡಿದ್ರು ಅಭಿಮಾನಿಗಳು. ಅಭಿಮಾನಿಗಳಿಗೆ ಅಶ್ವಿನಿ ಮ್ಯಾಮ್ ಒಂದು ಗಿಫ್ಟ್ ಕೂಡ ಕೊಡ್ತಾರೆ. ಅದೇನಪ್ಪ ಅಂದರೆ ಅಪ್ಪು ಅವರ ಜೀವನ ಚರಿತ್ರೆಯ ಪುಸ್ತಕ. ಎಸ್, ಅಪ್ಪು ಪುಸ್ತಕ ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ನಮ್ಮೆಲ್ಲರ ಕೈಗೆ ಸೇರುತ್ತೆ. ಈ ಪುಸ್ತಕವನ್ನು ಅಶ್ವಿನಿ ಪುನೀತ್ ರಾಜ್‌ಕುಮಾರ್ ಮತ್ತು ಪ್ರಕೃತಿ ಬನ್ವಾಸಿ ಸರ್ ಅವರು ಬರೆದಿದ್ದಾರೆ. ಸೊ ಪ್ರಕೃತಿ ಬನ್ವಾಸಿ ಸರ್ ನಮ್ಮ ಜೊತೆಗೆ ಇದ್ದಾರೆ. ನಾನು ಎಕ್ಸ್ಟ್ರಾ ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ ಎಲ್ರಿಗೂ ಗೊತ್ತಿರೋ ಹಂಗೆ ಇಂಗ್ಲೀಷ್ ಕ್ಲಾಸ್ಗೆ ಅವರು ಫೇಮಸ್ಸು. ಅಷ್ಟೇ ಅಲ್ಲದೆ ಅವರು ಬೈಕರ್ ಕೂಡ ಹೌದು. 11 ದಿನಗಳ ಕಾಲ ದಕ್ಷಿಣ ಭಾರತದಲ್ಲಿ ಪ್ರವಾಸ ಮಾಡಿ 33 ಸ್ಥಳಗಳಲ್ಲಿ ಅವರು ಏನು ರೌಂಡ್ ಹೊಡಿತಾರೆ. ಆಮೇಲೆ ಲಿಮ್ಕಾ ಬುಕ್ ರೆಕಾರ್ಡ್ ಅಲ್ಲೂ ಕೂಡ ಇವ್ರ ಹೆಸರಿದೆ. ಸೊ ಈ ಒಂದು ಜರ್ನಿ ಜೊತೆ ಜೊತೆಗೆ ಅಪ್ಪುವರ ಪುಸ್ತಕವನ್ನು ಕೂಡ ಬರೆದಿದ್ದಾರೆ. ತುಂಬ ಹತ್ತಿರದಿಂದ ನೋಡಿದಂತಹ ವ್ಯಕ್ತಿ, ಪ್ರತಿಯೊಂದನ್ನು ಕ್ಷಣ ಕ್ಷಣದ ಒಂದು ಮಾಹಿತಿಯನ್ನು ಪಡೆದು ಒಂದು ಒಳ್ಳೆ ಬುಕ್ಕನ್ನು ರೆಡಿ ಮಾಡಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಸೊ ಅವ್ರ ಜೊತೆಗೆ ಮಾತಾಡೋಣ ಅಪ್ಪು ಸರ್ ಬಗ್ಗೆ, ಪುಸ್ತಕದ ಬಗ್ಗೆ, ಅಪ್ಪು ಸರ್ ಜೊತೆಗೆ ಇವ್ರಿಗಿದ್ದಂತಹ ಒಡನಾಟದ ಬಗ್ಗೆ ಪ್ರತಿಯೊಂದನ್ನು ಮಾತಾಡೋಣ. ಮೊದಲೇದಾಗಿ ಅವ್ರನ್ನ ಸ್ವಾಗತಿಸ್ಬಿಡೋಣ. ಸರ್, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ma'am, thank you so much.
Sir, ಒಂದು ಡಿವೈನ್ ಫೀಲ್ ಬರುತ್ತೆ. Because ಅಪ್ಪು ಅಂತಂದರೆ ಅಭಿಮಾನಿಗಳು ದೇವರು ಅಂತಲೇ ನೋಡ್ತಾರೆ. ಅಂತಹ ದೇವರಿಗೆ ಸಂಬಂಧಪಟ್ಟಂತೆ ಅವರ ಜೀವನವನ್ನು ಒಂದು ಪುಸ್ತಕದ ಮೂಲಕ ಅನಾವರಣ ಮಾಡ್ತಾ ಇದ್ದೀರಾ ನೀವಿಬ್ಬರು. ಸೊ ಎಷ್ಟು ಸ್ಪೆಷಲ್ ಆಗುತ್ತೆ ಸರ್ ನಿಮಗೆ ಈ ಒಂದು ನಿಮ್ಮ ಲೈಫಲ್ಲಿ ಈ ಒಂದು ಪುಸ್ತಕ? ಹಾಗೆ ಯಾವ ಥರ ಫೀಲಿಂಗ್ ಬರ್ತಾ ಇದೆ ನಿಮಗೆ ಅಪ್ಪು ಸರ್ದೊಂದು ಪುಸ್ತಕನ, ಅವರ ಜೀವನನ ಇವು ಅನಾವರಣ ಮಾಡ್ತಾ ಇರೋದ್ರ ಬಗ್ಗೆ?
ಮ್ಯಾಮ್, ಅಪ್ಪು, ನಾನು ಮತ್ತು ಅಪ್ಪು ಅಪ್ಪಾಜಿ ಅವರ ಪುಸ್ತಕನ ಬಯೋಗ್ರಫಿನ ಬರೆದಾಗ ನಮ್ಮಿಬ್ರಿಗೂ ಒಂದು ಯೋಚನೆ ಇತ್ತು.
ಹ್ಞೂ ಹ್ಞೂ
ಬಹಳ ಚೆನ್ನಾಗಿ ಅಪ್ಪು ಅವಾಗ ನನಗೆ ಹೇಳಿದ್ದೇನೆಂದರೆ, ಪ್ರಾಕ್ಸ್ ಇದು ಯಾರೂ ನಮ್ಮನ್ನು ಹೊಗಳೋದು ಬೇಡ, ಯಾರೂ ಬೈದೇ ಇದ್ದರೆ ಸಾಕು ಅಂತ.
ಹ್ಞೂ <laughs> ಓಕೆ. ಸೊ
ಸೊ ಯಾವ ಥರ ಅಂದರೆ, ಅಪ್ಪುಗೆ ಗೊತ್ತು his father ಎಷ್ಟು ಗ್ರೇಟ್ ಅಂತ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಒಂದು ತಕ್ಕ ಒಂದು ಟ್ರಿಬ್ಯೂಟ್ನ ಕೊಡಬೇಕು ಅಂದರೆ ನಾವು ಅಟ್ಲೀಸ್ಟು ನಮ್ಮ ಶ್ರಮನ ನಾವು ಎಷ್ಟು ಜಾಸ್ತಿ ಆಗುತ್ತೋ ಅಷ್ಟು ಮಾಡಬೇಕಲ್ವಾ.
ಹ್ಞೂ
ಅದೇ ಥರ ಈ ಪುಸ್ತಕದಲ್ಲೂ it is a responsibility. ಯಾಕಂದರೆ ನೀವು ಹೇಳಿದ್ರಿ ಅಭಿಮಾನಿಗಳು ಅಪ್ಪುನ ದೇವ್ರ ಥರ ನೋಡ್ತಾರೆ ಅಂತ ಆ್ಯಂಡ್ ಕೊಂಡಾಡ್ತಾರೆ.
ಹೌದು.
ಸೊ ನಾವು ಅಭಿಮಾನಿಗಳಿಗೆ we have to do justice ಅಲ್ವಾ.
ಹ್ಞೂ Of course.
So it is a very deep emotion ma'am.
ಹ್ಞೂ
Appu ಜೊತೆಗೆ ನಾನು ಮಾಡಿದ ಕೆಲಸನ ಈಗ ನಾನು ಅಪ್ಪುಗೋಸ್ಕರ ಮಾಡ್ತಾಯಿದ್ದೀನಿ.
ಸರ್, ಅದೆಷ್ಟು ಸ್ಟ್ರೇಂಜ್ ಆಗತ್ತಲ್ಲ ಸರ್, because Rajkumar sir ಅವ್ರದ್ದು ಒಂದು ಟ್ರಿಬ್ಯೂಟ್ ಮಾಡ್ತೀರಾ, ಅವರ ಬಯೊಗ್ರಫಿ ಬರೀತೀರಾ, ಸ್ವಲ್ಪ ದಿನ ವರ್ಷಗಳಲ್ಲಿ ಅಪ್ಪು ಅವ್ರದ್ದು ಬಯೊಗ್ರಫಿ ಬರಬೇಕಾಗತ್ತೆ. ಸೊ ಎಲ್ಲೋ ಒಂದು ಕಡೆ ಬೇಜಾರು ಅನ್ಸುತ್ತೆ, ಇಷ್ಟು ಬೇಗ ಇದು ಯಾಕೆ ದಿನ ಬಂದ್ಬಿಡ್ತು ಈ ಥರದ ದಿನ ಅನ್ನೋದೊಂದು.
True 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 ma'am.
ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ that one day ಇದು ಏನು I will ಅಪ್ಪು ಜೊತೆ ಮಾಡಿದ ಕೆಲಸನ ನಾನು ಒಂದಿನ ಅಶ್ವಿನಿ ಜೊತೆ ಕೂತ್ಕೊಂಡು ಮಾಡ್ತೀನಿ ಅಂತ ದೇವರನ್ನೇ ನಾನು ಯಾವತ್ತೂ ಯೋಚನೆ ಮಾಡಿರಲಿಲ್ಲ. ಜೊತೆಗೆ ನಾನು ಅಪ್ಪು ಜೊತೆಗೆ ಅವನು ಕೊಟ್ಟ ಗೈಡ್ಲೈನ್ಸು ನಾನು ಫಾಲೋ ಮಾಡ್ತಾಯಿದ್ದೆ ಪುಸ್ತಕದಲ್ಲಿ ಅಲ್ವಾ. ಅವನು ಕೊಟ್ಟಿದ್ದ ಡಿಸೈನ್ ಗೈಡ್ಲೈನ್ಸು, ಆಮೇಲೆ ಎಡಿಟೋರಿಯಲ್ ಗೈಡ್ಲೈನ್ಸು, ಕಂಟೆಂಟ್ ಗೈಡ್ಲೈನ್ಸು, ಅದನ್ನೆಲ್ಲ ನಾನು ಅವನಿಗೆ ಬರೆಯೋ ಒಂದು ಪುಸ್ತಕಕ್ಕೆ ಯೂಸ್ ಮಾಡ್ತೀನಿ ಅಂತ ನಾನು ದೇವರಾಣೆ ಯಾವತ್ತೂ ಯೋಚನೆ ಮಾಡಿರಲಿಲ್ಲ.
ಸರ್, ಅವ್ರ ಜೊತೆಗೆ ಇದ್ದವರು ತುಂಬ ಆಪ್ತರು, ನೀವು ಅವರಿಗೆ ಪ್ರತಿಯೊಂದು ಆಗು ಹೋಗುಗಳ ಬಗ್ಗೆ ನಿಮಗೆ ಗೊತ್ತಾಗ್ತಾ ಇದ್ದಿದ್ದು. ಅವ್ರು ಹೋದ್ಮೇಲೆ ಅವ್ರ ಬಗ್ಗೆ ಒಂದು ಪುಸ್ತಕ ಬರೆಯೋದು ಎಷ್ಟು ಕಷ್ಟ ಆಗುತ್ತೆ ಸರ್?
ಮ್ಯಾಮ್, ಖಂಡಿತವಾಗ್ಲೂ ಸುಲಭ ಅಲ್ಲ. ತುಂಬಾ ನಾವು ಹೇಳ್ಕೊಳಕ್ಕಾಗಲ್ಲ. ಬಟ್ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ನಾನೊಂದು 30 ವರ್ಷ ಆದಮೇಲೆ ನಾನು ಹೋದಾಗ ಅಪ್ಪು ಬರ್ತಾನೆ. ಆವಾಗ ನನ್ನ ಫ್ರೆಂಡ್ಸ್ ಎಲ್ಲ ನೋಡಿಕೊಂಡು, ಓ ಅಪ್ಪು ಬಂದ, ಅಪ್ಪು ಫ್ರೆಂಡು ಇವನು ಅಂತ ಆ ಥರ ಆ ಯೋಚನೆಯಲ್ಲಿ ಬದುಕಿದವ್ರು ನಾವೆಲ್ಲ.
ಹ್ಞೂ ಹ್ಞೂ
ಸೊ ಇವಾಗ ಏನೇನಾಗಿದೆ ಅಂದರೆ it is unimaginable and cruel ಅಲ್ವಾ.
ಹೌದು, True.
It is very unfortunate ಅಂತ ಹೇಳಲ್ಲ, it is downright cruel. ಇದು ಆಗಲೇಬಾರ್ದು, ಆದರೆ ಆಗಿದೆ. But we have to celebrate Appu every day. ನಾವು ಪ್ರತಿದಿನ, ನಾನು ಹೇಳ್ತೀನಿ ಯಾವಾಗಲೂ, ಎಷ್ಟೋ ಸತಿ ಮಾತಾಡ್ಬೇಕಾದ್ರೆ ಹೇಳ್ತೀನಿ, ನಾವು ಅಪ್ಪುನ ಪ್ರತಿದಿನ ಕೊಂಡಾಡ್ತೀವಿ, ಪ್ರತಿದಿನ ಅವ್ರನ್ನ ಮಾರ್ನ್ ಮಾಡ್ತೀವಿ.
ಹ್ಞೂ
ಬಟ್ ಅಪ್ಪುಗೇನು ಇಷ್ಟ ಆಗತ್ತೆ? ಅಪ್ಪುಗೆ ನಾವು ಅವ್ರನ್ನ ಕೊಂಡಾಡೋದು ಇಷ್ಟ ಆಗತ್ತೆ ಅಲ್ವಾ?
ಖುಷಿಯಾಗಿ.
ಸೊ ಅದನ್ನು ಫಾಲೋ ಮಾಡ್ತೀವಿ.
ಹ್ಞೂ
ಪೇಯ್ನ್ ಇದ್ದೇ ಇರುತ್ತೆ ಮ್ಯಾಮ್.
ಹ್ಞೂ
ಆಮೇಲೆ ಎಷ್ಟೋ ಜನದ ಪೇಯ್ನು ಅಪ್ಪು ವಿಷಯದಲ್ಲಿ ನಮಗಿಂತ ತುಂಬ ಜಾಸ್ತಿ ಇದೆ.
ಅಯ್ಯೋ ಓಕೆ ಸರ್, ಒಂದು ಬರ್ಡೇ ಅಂತಂದರೆ ಹಂಗೆ ಬರ್ತಾರೆ ಸರ್ ಜನ.
ಅದಕ್ಕೆ ನಾವು it is always better that ನಾವು ಈ ಫೋಕಸ್ ಆನ್ ಅಟ್ಲೀಸ್ಟ್ ನನಗೇನೋ ಒಂದು ಖುಷಿ ಏನಂದರೆ ಅಪ್ಪುಗೋಸ್ಕರ ಒಂದು ಕೆಲಸ ಮಾಡ್ತಾಯಿದ್ದೀವಿ, ಅವ್ನು ಹೇಳಿದ ಸ್ಟೈಲಲ್ಲಿ ಮಾಡ್ತಾಯಿದ್ದೀವಿ.
ಹ್ಞೂ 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 ಹೇಗೆ ಬಂತು ಸರ್ ಈ ಥಾಟ್, ಒಂದು ಬಯೊಗ್ರಫಿ ಬರಿಬೇಕು ಅಂತಂದು ಯಾವಾಗ ಬಂತು?
ಸೊ ಆ ಯೋಚನೆ ನಾವು ಮುಂದಕ್ಕೆ ಹೋಗ್ತಾಯಿದ್ದೀವಿ.
ಯಾವ ಥರ ಡಿಸ್ಕಷನ್ ನಡೀತು? ಪ್ರಿಪ್ರೇಷನ್ ಎಲ್ಲ ಯಾವ ಥರ ಆಗ್ತಾ ಇತ್ತು?
ಮ್ಯಾಮ್, ಅಪ್ಪು ನಾನು ಅವರ ತಂದೆಯವರ ಬಯೋಗ್ರಫಿನ ನಾವು ಬಹಳ ಹಿಂದೆನೇ ಶುರು ಮಾಡಿಬಿಟ್ಟಿದ್ವಿ.
ಹ್ಞೂ
ಸುಮಾರು ಒಂದು ಅಪ್ಪಾಜಿ ಹೋಗೋಕ್ಕೂ ಮುಂಚೆನೇ ನಾವು ಶುರು ಮಾಡಿಬಿಟ್ಟಿದ್ವಿ.
ಹ್ಞೂ
ಆಮೇಲೆ ಅಪ್ಪಾಜಿಗೆ ನಾವೊಂದು ಪ್ರೋಟೋಟೈಪ್ ಕೂಡ ತೋರಿಸಿದ್ವಿ, ಒಂದು ಸ್ವಲ್ಪ ಪೇಜಸ್ ಪ್ರಿಂಟ್ ಮಾಡಿ ಈ ಥರ ಬರುತ್ತೆ ಅಂತ. ಅಪ್ಪು ಹೋಗಿ ತೋರಿಸಿದಾಗ ಅಪ್ಪಾಜಿ ತುಂಬ ನಿನ್ಗಿಷ್ಟ ಆಯ್ತಲ್ಲ ಕಂದ ಮಾಡು ಅಂತ ಆ ಥರ ಅಪ್ಪಾಜಿ.
ಹ್ಞೂ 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 ಹ್ಞೂ
ಸೊ ಅಪ್ಪುಗೆ ತುಂಬಾ ಇಂಟ್ರೆಸ್ಟಿಂದ, ಹುಮ್ಮಸ್ಸಿಂದ, ಅವನ ಎಕ್ಸೈಟ್ಮೆಂಟಿಂದ ಅವನು ಮಾಡ್ದ ಬಯೋಗ್ರಫಿನ. ಸೊ ಆವಾಗ ನಮಗೇನು ಅನ್ನಿಸ್ತು ಅಂದರೆ, we used to feel that the process. ಆಮೇಲೆ ಮಧ್ಯ ಅಪ್ಪಾಜಿ ಬೇರೆ ಹೋಗ್ಬಿಟ್ರಲ್ಲ, ಆವಾಗ ಒಂದು ಜೋಲ್ಟ್ ಥರ ಆಯಿತು ನಮಗೆ, ಅನ್ಎಕ್ಸ್ಪೆಕ್ಟೆಡು.
ಹ್ಞೂ
ಆಮೇಲೆ ಅಪ್ಪು ಒಂದು ಸ್ವಲ್ಪ ದಿನ ನಿಲ್ಲಿಸ್ಬಿಟ್ಟಿದ್ವಿ ಕೆಲಸನ. ಆಮೇಲೆ ನಾನು ಅವನಿಗೆ ಮೆಸೇಜ್ ಮಾಡ್ತಾಯಿದ್ದೆ, ಫೋನ್ ಮಾಡ್ತಾಯಿದ್ದೆ, what man ಅಂತ, ಇದು I am doing this, I am doing that ಅಂತ.
ಹ್ಞೂ ಹ್ಞೂ
ಅವ್ನು ಸೈಲೆಂಟ್ ಆಗಿದ್ದ.
ಹ್ಞೂ
ಆಮೇಲೆ ಸ್ವಲ್ಪ ದಿನ ಆದಮೇಲೆ "Yes Prax, come, let's continue" ಅಂತ ಹೇಳ್ಬಿಟ್ಟು ಶುರು ಮಾಡ್ದೆ.
ಹ್ಮ್
ಆ ಟೈಮಲ್ಲಿ ನಾನು ಅಬ್ಸರ್ವ್ ಮಾಡಿದೆ, ಅಪ್ಪಾಜಿ ಇದ್ದಾಗ ಅವನು ಎಕ್ಸೈಟ್ಮೆಂಟಿಂದ ಮಾಡ್ತಿದ್ದ.
ಹ್ಮ್ ಹ್ಮ್
ಅಪ್ಪಾಜಿ ಹೋದ್ಮೇಲೆ ಅವನೊಂದು ಸಾಂತ್ವನದ ರೂಪದಿಂದ ಈ ಟಾಸ್ಕ್ನ ಅಂಡರ್ಟೇಕ್ ಮಾಡ್ದ. ಯಾವ ಥರ ಅಂದರೆ, it gave him some relief.
ಹ್ಮ್ ಹ್ಮ್
ಅಪ್ಪಾಜಿದು ಯಾವುದೋ ಒಂದು ಹಳೆ ಫೋಟೋ ತರ್ತಾಯಿದ್ರು, ಯಾರೋ ಕೊಡ್ತಾಯಿದ್ರು, ಅವ್ನು "ಏ, damn good man, look at him man" ಅಂತೆಲ್ಲ ಆ ಥರ.
ಹ್ಮ್ ಹ್ಮ್ ಹ್ಮ್
Then I realised, ನನಗೆ ಅದೇ ಫೀಲಿಂಗ್ ಬಂತು ಈಗ.
ಓಕೆ.
ನಾನು ಅಪ್ಪಾಜಿ ಬಗ್ಗೆ ಪುಸ್ತಕ ಬರಿಬೇಕಾದ್ರೆ I thought maybe Ashwini ಮಕ್ಕಳು ಕೂಡ ಇದೇ ಫೀಲಿಂಗಲ್ಲಿ, ನೀವು ಹೇಳಿದ್ದು correct, it's not easy, it's a very very ತುಂಬಾ ಎಮೋಷ್ನಲ್ ಟಾಸ್ಕ್ ಇದು.
ಹೌದು ಸರ್.
ಬಟ್ ಎಲ್ಲೋ ಒಂದು ಕಡೆ ಒಂದು ಆ ಯೋಚನೆಯಲ್ಲಿದ್ದಾಗ ಎಲ್ಲೋ ಒಂದು ಕಡೆ ರಿಲೀಫ್ ಸಿಗ್ಬೋದು ಅನ್ನೋ ಒಂದು ಯೋಚನೆ ಅಷ್ಟೆ.
ಹ್ಮ್ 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 ಅದ್ರ ಜೊತೆ ಜೊತೆಗೆ ಅಪ್ಪನ್ನು ನಾವು ಜೀವಿಸ್ತಿದೀವಿ ಅನ್ನುವಂತಹ ಒಂದು ಸ್ಯಾಟಿಸ್ಫ್ಯಾಕ್ಷನ್.
100%. ಆಮೇಲೆ ಎಷ್ಟೋ ಸತಿ ಯಾವುದೋ ಒಂದು ಫಿಲಮ್ ಸ್ಟಿಲ್ ಬರುತ್ತೆ, ಯಾವುದೋ ಬರುತ್ತೆ, ಅವಾಗ ನಂಗೆ ಜ್ಞಾಪಕ ಆಗುತ್ತೆ, ಇದು ಕಂಠೀರವ ಸ್ಟುಡಿಯೋಲಿ ಇದು ಅಲ್ಲಿ ಇದಾಗಿದ್ದು, ಅಲ್ಲಾಗಿದ್ದು, ಮೈಸೂರು ಅದು, ತೀರ್ಥಹಳ್ಳಿಲಿ ಇದು ಅಂತ.
ಹ್ಮ್ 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 ಸೊ ಮೆಲ್ಕ್ ಹಾಕೋದಕ್ಕೆ ಒಂದು ಅವಕಾಶ.
ಏನೋ ಹಾಂ, ಮೆಲ್ಕ್ ಹಾಕಿದಾಗ್ಲೂ ನಮಗೇನೋ ಒಂದು ಕನೆಕ್ಟ್ ಆಗತ್ತೆ ಅಷ್ಟೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಆಮೇಲೆ ಎಷ್ಟೋ ಇದನ್ನು ಇನ್ಸಿಡೆಂಟ್ಸ್ನ ಅಶ್ವಿನಿ ಅವರು ರೀಕಾಲ್ ಮಾಡ್ತಾ ಇದ್ಲಲ್ಲ, ಅವಾಗ ರೀಕಾಲ್ ಮಾಡಿದಾಗ she also used to say, ಏನಾಯ್ತು ಗೊತ್ತಾ ಅಂತ. ಆ ಥರ ಎಷ್ಟು ಖುಷಿ ಆಗತ್ತೆ ಆ ಥರ.
ಹಾಂ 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 ಓಕೆ ಸರ್, ಕವರ್ ಫೋಟೋ ನೋಡಿದ್ವಿ ನಾವು, ತುಂಬ ಚೆನ್ನಾಗಿದೆ. ಬಟ್ ಅದು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿದೆ. ಮತ್ತು ಅದೇ ಫೋಟೋನೇ ಹೇಗೆ ಚೂಸ್ ಮಾಡಿದ್ರು? ಏನಾದರೂ ಒಂದು ರೀಸನ್ ಇದೆಯಾ ಆ ಫೋಟೋ ಬೇಕೇ ಬೇಕು ಅಂತ? ಮತ್ತು ಬ್ಲ್ಯಾಕ್ ಆ್ಯಂಡ್ ವೈಟ್ ಮಾಡೋದಕ್ಕೆ ಏನು ರೀಸನ್ ಇದೆ ಅಂತ?
Ma'am, the most important reason ಏನಂದರೆ ಅಶ್ವಿನಿಗೆ ಆ ಫೋಟೋ ತುಂಬ ಇಷ್ಟ, Favourite photo.
ಹಾಂ, Favourite photo.
And ಅಪ್ಪುಗೂ ಆ ಫೋಟೋ ತುಂಬ ಇಷ್ಟ.
okay. ಹಾಂ ಹಾಂ
ಆಮೇಲೆ ನಾವು ಎಷ್ಟೋ ಕವರ್ ಪೇಜಸ್ ಟ್ರೈ ಮಾಡಿದ್ವಿ, ಇಲ್ಲ ಅಂತಲ್ಲ.
ಹ್ಞೂ
ಆಮೇಲೆ ಏನಾಯಿತು ಅಂದರೆ, ನಾವು ಹುಡುಕ್ತಾ ಇದ್ವಿ, ಆ್ಯಂಡ್ ನನ್ನ ಹತ್ರ ಇದ್ದಿದ್ದ ರೆಸಲ್ಯೂಷನ್ ತುಂಬ ಇದಾಗಿತ್ತು, ಡೌನ್ಗ್ರೇಡ್ ಆಗಿತ್ತು.
ಹ್ಞೂ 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 ಹ್ಞೂ
ಸೊ ಅದನ್ನು ಕವರ್ ಫೋಟೋಗೆ ಹಾಕಿದ್ರು ನಾವು it won't look nice and natural. So ಅದಕ್ಕೆ ಒದ್ದಾಡ್ತಾ ಇದ್ವಿ. ಆವಾಗ ಅಶ್ವಿನಿ ಹುಡುಕಿ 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 ಸುಮಾರು ಏನಿಲ್ಲ ಅಂದರೂ ಒಂದು 6 ಮಂತ್ಸ್ ಮೇಲೆ ಹುಡುಕಿದ್ದಾರೆ.
ಓಕೆ.
ಯಾಕಂದರೆ ಗೊತ್ತಿದೆ ಯಾವುದೋ ಒಂದು ಫೋಟೋ ಶೂಟು ಅಂತ, ಬಟ್ ಯಾವ ಫೋಟೋ ಶೂಟು, ಎಲ್ಲಿ, ಯಾರು ಮಾಡಿದ್ದು, ಪ್ರೊಡಕ್ಷನ್ ಹೌಸ್ ಯಾರು, ನಾವು ಎಲ್ಲ ಪ್ರೊಡಕ್ಷನ್ ಹೌಸ್ಗಳಿಗೂ ಕೇಳಿದ್ವಿ, ಈ ಫೋಟೋ ನಿಮ್ಮ ಇದರಲ್ಲಿ ಒರಿಜಿನೇಟ್ ಆಯಿತಾ ಅಂತ.
ಹ್ಞೂ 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 ಹ್ಞೂ
ಆಮೇಲೆ ಕೊನೆಗೆ ಏನು ಗೊತ್ತಾಯಿತು ಅಂದರೆ, ಅಂಜನಿ ಪುತ್ರ ಕ್ಲೈಮ್ಯಾಕ್ಸ್ ಶೂಟಿಂಗ್ಗೆ ಇದಕ್ಕೆ ಹೋಗಿದ್ರು ಅಪ್ಪು ಅವರು, ಇದು I think Hyderabad Ramoji.
ಹ್ಞೂ ಹ್ಞೂ
ಅಲ್ಲಿ ಶೂಟಿಂಗ್ ನಡಿಬೇಕಾದ್ರೆ ಅಲ್ಲಿ 300 ಫೋಟೋ, ಒಂದು 600 ಫೋಟೋಲಿ ಒಂದು 500 ಫೋಟೋ ಕೋಪದಲ್ಲಿದ್ದಾರೆ.
ಹ್ಞೂ ಹ್ಞೂ ಓಕೆ. ಹಾಂ
ಒಂದು 500 ಫೋಟೋ, 550 ಫೋಟೋ ಬರೀ ಇಂಥ ಲುಕ್ಕೇ ಅವ್ರದ್ದು.
ಹಾಂ ಹಾಂ
ಆಮೇಲೆ ಒಂದು ಶೂಟಿಂಗ್ ಮಧ್ಯ ಏನೋ ರಿಲ್ಯಾಕ್ಸ್ ಮಾಡೋಕ್ಕೆ ಹೋದಾಗ ಈ ಫೋಟೋಗ್ರಾಫರ್ ಪ್ರವೀಣ್ ಅಂತ, ಪ್ರವೀಣ್ ಹನಗವಾಡಿ ಅಂತ, ಅವ್ರೇನು ಮಾಡಿದ್ದಾರೆ, ಅವರು ನೋಡಿ ಯಾವುದೋ ಒಂದು ಆಬ್ಸ್ಟಿಕಲ್ಸ್ ಎಲ್ಲ ಇದೆ ಮಧ್ಯ, ಆ ಆಬ್ಸ್ಟಿಕಲ್ಸಿಂದ ದೂರ ನಿಂತ್ಕೊಂಡು ದೂರದಿಂದ ಫೋಕಸ್ ಮಾಡಿ, ಆಫ್ ಇದು ಮಾಡಿ, ಅಪ್ಪು ಫೇಸ್ ಮೇಲೆ ಶಾರ್ಪ್ ಫೋಕಸ್ ಮಾಡಿ ಒಂದು ಸ್ವಲ್ಪ ಒಂದು 5-6 ಕ್ಲಿಕ್ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಆ 5-6 ಕ್ಲಿಕ್ಕಲ್ಲಿ ಬೇರೆ ಬೇರೆ ಎಕ್ಸ್ಪ್ರೆಷನ್ಸ್ ಇದೆ, ಲುಕ್ ಇದೆ.
ಹ್ಞೂ ಹ್ಞೂ
ಅದರಲ್ಲಿ ಒಂದು ಲುಕ್ಕು ಈ ಒಂದು ಮ್ಯಾಜಿಕಲ್ ಮೂಮೆಂಟ್ ಅಂತಾರಲ್ಲ, ಎಲ್ಲ ಕೂಡ್ ಬರುತ್ತೆ ಅಂತಾರಲ್ಲ, ಆ ಥರ ಕೂಡ್ ಬಂದು ಅಪ್ಪು was looking brilliant.
ಹ್ಞೂ
ಅದಿಂದೆ ಒಂದು ಪ್ರಾಪರ್ಟಿ ಇದೆ, ಯಾವುದೋ ಒಂದು ಏನೋ ಒಂದು ಬಿಂದಿಗೆ ಥರ ಪ್ರಾಪರ್ಟಿ ಇದೆ. ಎಷ್ಟು ಒಂಥರ ಏಸ್ಥೆಟಿಕ್ ಆಗಿದೆ ಅಂದರೆ ಅಷ್ಟು ಖುಷಿ ಆಯಿತು. ಆಮೇಲೆ Ashwini finally said, "I found him, I found Praveen" ಅಂತ ನನಗೆ ಹೇಳಿದಾಗ ನನಗೂ ಖುಷಿ ಆಯಿತು.
hmm
ಏ, ಬೇಗ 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 ಅಂತ. ಯಾಕಂದರೆ ಒನ್ ಮಂತ್ ಹಿಂದೆ ಇದೆಲ್ಲ ಆಗಿದ್ದು.
ಹ್ಮ್ ಹ್ಮ್ ಹ್ಮ್
ಫೈನಲಿ ಎಲ್ಲ ರೆಡಿ ಇದೆ, ಕವರ್ ಫೋಟೋನೇ ನಾವು ಇನ್ನೂ ಹಾಕಿಲ್ಲ ಅಲ್ವಾ? ಸೊ ಒನ್ ಮಂತ್ ಹಿಂದೆ ನಾವು ರಿಕ್ವೆಸ್ಟ್ ಮಾಡಿದ್ವಿ.
ಹ್ಮ್
ಆಮೇಲೆ ಪ್ರವೀಣ್ಗೆ ಫೋನ್ ಮಾಡಿ ಅಶ್ವಿನಿ ಇಲ್ಲೇ ಆಫೀಸಿಗೆ ಬಂದು ಮೀಟ್ ಮಾಡಿ, ಆಮೇಲೆ ಹೈ ರೆಸಲ್ಯೂಷನ್ ಎಲ್ಲವುದು ತಂದು ಕೊಟ್ಟು, ಅದ್ರಲ್ಲಿ ನಾವು ಹೇಳಿದ್ವಿ, "Praveen, thank you so much" ಅಂತ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಬಿಲೀವ್ ಮೀ, ಹೇಳ್ತಾರಲ್ಲ ಏನೇ ಆದರೂ ಒಳ್ಳೇದಕ್ಕಾಗೋದು ಅಂತ, ಆ ಥರ.
ಪ್ರತಿಯೊಂದು ಅಂಶನೂ ಹಾಗಾದರೆ ಪರ್ಟಿಕ್ಯುಲರ್ ಆಗಿ ಹೀಗೆ ಇರಬೇಕು, ಹೀಗೆ ಇರಬೇಕು, ಹೀಗೆ ಇರಬೇಕು ಅಂತ ಮಾಡಿರುವಂತಹ ಒಂದು ಪುಸ್ತಕ.
ಎಸ್ ಮ್ಯಾಮ್, ನೀವು design, content, chapterisation, interview schedule ಅಥವಾ ಫಾರ್ಮ್ಯಾಟಿಂಗ್, ಏನೇ ಪ್ರಶ್ನೆ ಕೇಳಿ ನೀವು, Ashwini had clear cut guidelines.
ಹ್ಮ್ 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 ಹ್ಮ್
ಏನು ಮಾತಾಡಬೇಕು, ಎಷ್ಟು, ಏನು ಕೇಳಬೇಕು, ಅಥವಾ ಯಾವ ಥರ ಯೋಚನೆ ಮಾಡಬೇಕು, ಡಿಸೈನ್ ಯಾವ ಥರ, ಆಮೇಲೆ ಯಾವ ಥರ ಲ್ಯಾಂಗ್ವೇಜ್ ಯೂಸ್ ಮಾಡಬೇಕು, ಎಲ್ಲದರ ಬಗ್ಗೆನೂ ಆ ಅಪ್ಪುಗೆ ಏನು ಕ್ಲಾರಿಟಿ ಇರ್ತಿತ್ತು, ಅದೇ ಕ್ಲಾರಿಟಿ ನಾನು ಅಶ್ವಿನಿಲಿ ನೋಡಿದ್ದೀನಿ.
ಓ ಹ್ಮ್ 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 ಸೊ ಸಾಮ್ಯತೆ ಇದೆ ಅಂತ ಅನಿಸ್ತಾ ಸರ್ ನಿಮಗೆ ಅಶ್ವಿನಿ ಮ್ಯಾಮ್ಗೂ?
ಮ್ಯಾಮ್, 100% ಮ್ಯಾಮ್.
ಹಾಂ,
ಯಾಕೆ ಅಪ್ಪು ಅಶ್ವಿನಿ ಅಷ್ಟು ಇದು ಒಂಥರ ಐಡಿಯಲ್ ಕಪಲ್ ಥರ ಇದ್ರು ಅಂದರೆ, ಯಾಕಂದರೆ ಅವರಿಬ್ಬರಲ್ಲೂ ಎಷ್ಟೋ ಗುಣಗಳು ಮ್ಯಾಚಿಂಗ್ ಇದೆ ಮ್ಯಾಮ್.
ಅಲ್ವಾ?
ಕ್ವಿಕ್ ಟು ಡಿಸೈಡ್. ಒಂದು ಸೆಕೆಂಡಲ್ಲಿ ಏನಾರು ಇಷ್ಟ ಆಯಿತು ಅಂದರೆ ಒಂದು ಸೆಕೆಂಡಲ್ಲಿ, ಸ್ಪ್ಲಿಟ್ ಸೆಕೆಂಡಲ್ಲಿ ಹೇಳ್ಬಿಡ್ತಾರೆ ಇಬ್ಬರೂ.
ಹ್ಮ್ ಹ್ಮ್ ಡಿಸೈಡ್ ಆಗಬೇಕು. ಹ್ಮ್
ಆಮೇಲೆ ಅವರು, ನಾನು ಒಂದು 6-8 ಇಯರ್ಸ್ ಅಪ್ಪು ಜೊತೆ ಕೆಲಸ ಮಾಡಿದಾಗ ಎಷ್ಟೋ ಸ್ಮಾಲ್ ಸ್ಮಾಲ್ ಥಿಂಗ್ಸ್ ಅಬ್ಸರ್ವ್ ಮಾಡ್ತಿದ್ದೆ. ಸೇಮ್ ಥಿಂಗ್ ಅಶ್ವಿನಿಲಿದೆ.
ಹ್ಮ್ ಹ್ಮ್ ಹ್ಮ್
ಹೆಂಗೆ ಅಂದರೆ, ಯಾವುದಾದ್ರೂ ಒಂದು ಇದು ನೋಡಿದ್ರೆ, ಇದು ಇಲ್ಲ ಪ್ರಾಕ್ಸ್, ಇದು ಗೈಡ್ಲೈನ್ಸ್ ಅಂತ.
ಓಕೆ, ಹಾಂ
ಅಪ್ಪು ಹೆಂಗೆ ಹೇಳ್ತಿದ್ನು, ಎಷ್ಟೋ ಸತಿ ನನಗೇನು ಅನ್ನಿಸ್ತಿತ್ತು ಅಂದರೆ, I am interacting with ಅಪ್ಪು ಅಂತ.
ಹಾಂ ಹಾಂ ಹಾಂ
ಅಷ್ಟು ಸಿಮಿಲಾರಿಟೀಸ್ ಇದೆ ಅಪ್ಪು ಮತ್ತು ಅಶ್ವಿನಿಲಿ.
ಹ್ಮ್ ಹ್ಮ್
ಎಷ್ಟು ಖುಷಿ ಆಗತ್ತೆ ಗೊತ್ತಾ? ಯಾಕೆ ಅಂದರೆ ಬೋತ್ ಆಫ್ ದೆಮ್ ಇವಾಗ ಏನೇ ಒಂದು ಡಿಸಿಷನ್ ಇರಲಿ, ಅವರು ಅಡ್ಮಿನಿಸ್ಟ್ರೇಟಿವ್ ರೀತಿ ಒಂದು ಪುಸ್ತಕನ ತಯಾರು ಮಾಡಬೇಕಾದ್ರೆ ತುಂಬ ವಿಷಯಗಳಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಎಲ್ಲ ವಿಷಯದಲ್ಲೂ ಅವನಿಗಿದ್ದಿದ್ದ ಕ್ಲಾರಿಟಿ ಅದು it's not passed on, independently they are like that.
hmm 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 Ashwini ಮ್ಯಾಮ್ನ ನಾವು ಅಪ್ಪು ಸರ್ ಇರೋ ಟೈಮಲ್ಲಿ ವೈಫ್ ಆಗಿ ನೋಡಿದ್ವಿ, ಮಕ್ಕಳು ತಾಯಿಯಾಗಿ ನೋಡಿದ್ವಿ. ಅವ್ರು ಹೋದ್ಮೇಲೆ ಫುಲ್ ಫ್ಲೆಡ್ಜಾಗಿ ಅವರು ಒಂದು ನಿರ್ಮಾಣ ಸಂಸ್ಥೆನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಿರ್ಮಾಪಕಿಯಾಗಿ ನೋಡಿದ್ವಿ, ಆಥರ್ ಆಗಿ ನೋಡ್ತಾ ಇದ್ದೀವಿ ಈ ಪುಸ್ತಕದಿಂದ. ಎಷ್ಟು ಡೆಡಿಕೇಟೆಡ್ ಇದ್ದಾರೆ ಸರ್ ಅವರು?
ಮ್ಯಾಮ್, ನಾನು ಎಷ್ಟೋ ಗೋಸ್ಟ್ ರೈಟಿಂಗ್ ಅಂತಾರೆ, ನಾನು ಎಷ್ಟೋ PhDಗಳನ್ನೆಲ್ಲ ಬರ್ದಿದ್ದೀನಿ.
ಹಾಂ ಹಾಂ
ಅದರಲ್ಲಿ ನನ್ನ ಹೆಸರು ಬರಲ್ಲ. ಅಂದರೆ ಮಜಾ ಏನಂದರೆ, ಯಾರೋ ಬರೆಸ್ಕೊಳ್ತಾರಲ್ಲ, ಫಸ್ಟ್ ಮೀಟಿಂಗಿಗೆ ಮಾತ್ರ ಕೂತ್ಕೊಳ್ತಾರೆ ಫಸ್ಟ್ ಟೈಮು.
ಹ್ಞೂ ಹ್ಞೂ ಮುಗೀತು.
ಅದಾದಮೇಲೆ ಅವ್ರು ಕಾಣಿಸೋದೇ ಇಲ್ಲ, ಆಗೋಯ್ತು.
ಹ್ಞೂ
ಆಮೇಲೆ ಅದೆಲ್ಲ PhD ತಯಾರು ಮಾಡಿಕೊಟ್ಟಾದ್ಮೇಲೆ ಅವರು ನಾನು ಮಾಡಿಕೊಂಡೆ ಅಂತ ಹೇಳ್ಕೊಡೋರು. ಇಲ್ಲ, ಅಶ್ವಿನಿ ಹೆಂಗೆ ಅಂದರೆ ಪ್ರತಿಯೊಂದು ಪದಾನು ಚೆಕ್ ಮಾಡೋದು.
ಹ್ಞೂ
ಅವರ ಹೇಳಿದ್ದೆಲ್ಲ ನಾನು ಅದನ್ನು ನೋಟ್ ಡೌನ್ ಮಾಡ್ಕೊಳ್ತೀನಿ, ಅದನ್ನು ಟ್ರಾನ್ಸ್ಲೇಟ್ ಮಾಡ್ತೀನಿ, ಟ್ರಾನ್ಸ್ಕ್ರೈಬ್ ಮಾಡ್ತೀನಿ, ಅದೆಲ್ಲ ಮಾಡ್ತೀನಲ್ಲ.
ಹ್ಮ್
Everything she is involved.
Hmm hmm ಹ್ಮ್ ಹ್ಮ್
Past 2 ಇಯರ್ಸಿಂದ ನಾನು ಇನ್ನೊಂದು ವಿಷಯ ಹೇಳಬೇಕು. ಅಪ್ಪು ಜೊತೆ ನಾನು ಆಗಿನ ಕಾಲದಲ್ಲಿ ಒಂದು 20 ವಿಷಯ ಹೇಳ್ತಿದ್ದೆ, ಅಶ್ವಿನಿಗೆ ಒಂದು 2 ವಿಷಯ ಯಾವಾಗಲಾರು ಸಿಕ್ಕಿದಾಗ ಹೇಳ್ತಿದ್ದೆ.
ಹ್ಮ್ ಹ್ಮ್
ಅಪ್ಪು ಆ 20 ವಿಷಯನೂ ಹೇಳೋನು ಈ ಬುಕ್ ಬಗ್ಗೆ. ಯಾಕಂದರೆ Ashwini helped us in the book, ನಿಮಗೆ ಗೊತ್ತಿರಬೇಕು. Ashwini is a voracious reader. ಅವರು ಬಹಳಷ್ಟು ಓದ್ತಾರೆ, ಕಾದಂಬರಿ ಪುಸ್ತಕಗಳನ್ನ ಇವತ್ತೂ ಓದ್ತಾರೆ, ಚಿಕ್ಕ ವಯಸ್ಸಿನಿಂದ ತುಂಬ ಓದ್ತಾರೆ.
ಹ್ಮ್
ಅವ್ರ ಲ್ಯಾಂಗ್ವೇಜ್ ಸ್ಕಿಲ್ಸ್ ಎಕ್ಸಲೆಂಟ್ ಇದೆ.
ಓಕೆ. ಹ್ಮ್ ಹ್ಮ್
ಆಮೇಲೆ ಅಪ್ಪುಗೆ ನಾನು ಒಂದ್ಸತಿ ಹೋಗಿ ಹೇಳಿದೆ, ಡೂಡ್, ನಮ್ಮ ಎಡಿಟೋರಿಯಲ್ ಸ್ಟಾಫ್ ಮಿಸ್ ಮಾಡಿರೋದು ಅಶ್ವಿನಿ ಕರೆಕ್ಟ್ ಮಾಡಿದ್ದಾಳೆ, your wife is such a great editor ಅಂತ.
hmm
ಅವನಿಗೆ ಸಖತ್ ಖುಷಿ ಆಯಿತು, ತುಂಬ ಸಂತೋಷ ಆಯಿತು ಅವನಿಗೆ.
ಖುಷಿ ಆಯಿತು.
ನಾ ಹೇಳಿದೆ, it's not a joke, ನಾವು ಮಿಸ್ ಮಾಡಿರೋದೆಲ್ಲ ಅವಳು ಕರೆಕ್ಟ್ ಮಾಡಿ ಮಾಡಿ ಕಳಿಸ್ತಾ ಇದ್ದಾಳೆ ಅಂತ. ಅವಾಗ ಅವನಿಗೆ ಎಷ್ಟು ಖುಷಿ ಆಯಿತು ಗೊತ್ತಾ. ಆ ಟೈಮಲ್ಲಿ I used to see her involvement.
ಹ್ಮ್ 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 ಹ್ಮ್
ನಾವು ಅಪ್ಪು ಮತ್ತು ಅಶ್ವಿನಿ ಈ ಅಪ್ಪಾಜಿ ಬಯೋಗ್ರಫಿನ all over the world check ಮಾಡಿದ್ದಾರೆ, ಬರೆದಿದ್ದಾರೆ ಆಲ್ ಓವರ್ the world.
ಹ್ಮ್
ಅವ್ನು ಸಾಂಗ್ ಶೂಟಿಂಗ್ ಹೋದಾಗೆಲ್ಲ ಎಲ್ಲ ಕಡೆನೂ ಅವರು ಪಾಪ ರಾತ್ರಿ ಹೋಟೆಲ್ಗೆ ಬಂದು ಕೂತ್ಕೊಂಡು ಒಂದು 5 ಪೇಜ್ ಓದಿ, ನಾನು 50 ಪೇಜು ಕಳಿಸಿದ್ರೆ 10 ದಿನದಲ್ಲಿ ವಾಪಸ್ ಬರೋ ಅಷ್ಟೊತ್ತಿಗೆ 50 ಪೇಜು ರೆಡಿ.
ಹ್ಮ್ ವಾವ್.
ಆ ಥರ ಆ ಕೆಲಸನ ಅಶ್ವಿನಿ ಮಾಡಿದ್ದಾಳೆ ಈ ಸತಿ.
ಹ್ಮ್ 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 ಹ್ಮ್
ಆ್ಯಂಡ್ ನಾನು ಲೈಕ್ you said, ನಾನು ಆಗಿನ ಕಾಲದಲ್ಲಿ I use to ಯಾವಾಗಲೂ ಒಂದು ಸತಿ ಹಾಯ್ ಅಂತೆಲ್ಲ ಮಾತಾಡ್ಸ್ಕೊಂಡು ಅಥವಾ ಏನೋ ಒಂದೆರಡು ವಿಷಯ ಹೇಳ್ತಾ ಇದ್ದೆ. ಈಗ ಹೆಂಗೆ ಅಂದರೆ ಅಪ್ಪುಗೆ ಹೆಂಗೆ 20 ವಿಷಯ ಹೇಳ್ತಿದ್ನೋ ಆ ಥರ ಇವಾಗ ನಾನು ಅಶ್ವಿನಿಗೆ 20 ವಿಷಯ ಹೇಳ್ತಾ ಇದ್ದೀನಿ.
ಹ್ಮ್ ಹಾಗೆ.
ಬಹಳ ಖುಷಿ ಆಗುತ್ತೆ, because she is very capable, she is very quick, she is quick on her feet ಅಂತೀವಲ್ಲ ಆ ಥರ ಟಕ್ ಟಕ್ ಅಂತ ಡಿಸಿಷನ್ಸ್ ತೊಗೊಳ್ತಾರೆ.
hmm ಹ್ಮ್ ಹ್ಮ್ ಹ್ಮ್
ಆಮೇಲೆ ಯಾವ ಥರ ಅಂದರೆ ಏನು ಇದು ಪ್ರಾಕ್ಸ್ ಈ ಥರ ಮಾಡಬೇಕು, ಆ ಥರ ಮಾಡಬೇಕು, ಆ್ಯಂಡ್ ಎಡಿಟೋರಿಯಲ್ ಗೈಡ್ಲೈನ್ಸ್ ಆಗಲಿ ಅಥವಾ ಕಂಟೆಂಟ್ ಗೈಡ್ಲೈನ್ಸ್ ಆಗಲಿ ಅಥವಾ ಈವನ್ ಗೈಡ್ಲೈನ್ಸ್ ಅಬೌಟ್ ಇದು ಡಿಸೈನ್ ಎಲ್ಲದೂ ಅದೆಲ್ಲದನ್ನೂ ಬಹಳ ಚೆನ್ನಾಗಿ ಇದು ಮಾಡ್ತದೆ. Because of course she is very capable. And ನೀವು ಹೇಳಿದ್ರಿ ಅಪ್ಪು ಇದು Appu prepared her, she definitely prepared her.
Hmm
PRK ಸಂಸ್ಥೆ ಅನ್ನೋದು ಪಾರ್ವತಮ್ಮ ರಾಜ್ಕುಮಾರ್ ಪ್ರೊಡಕ್ಷನ್ಸ್. ಎಷ್ಟೋ ಜನ ಪುನೀತ್ ರಾಜ್ಕುಮಾರ್ ಅಂತ ತಿಳ್ಕೊಂಡಿದ್ದಾರೆ, ಬಟ್ it's ಆಮೇಲೆ ಅಶ್ವಿನಿ ಇರೋ ಚೇರು ಅಪ್ಪು ಯಾವತ್ತೂ ಕೂತ್ಕೊಳ್ತಿರ್ಲಿಲ್ಲ.
Parvathamma Rajkumar production. ಓ.
You are the person, you are the person who is taking care, you are the boss ಅಂತ ಆ ಥರ ಅವಳು ಹೇಳೋ ಬಂದು ಕೂತ್ಕೋ ಪರವಾಗಿಲ್ಲ ಅಂತ.
hmm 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 ಹ್ಮ್ ಹ್ಮ್ ಹ್ಮ್
Used to always sit on the chair near her ಆ ಥರ.
okay. ಹಾಂ.
So you can imagine. So ಅಶ್ವಿನಿನ as an entrepreneur, as a production head, ಆಮೇಲೆ ಆ್ಯಸ್ ಅ ಅಡ್ಮಿನಿಸ್ಟ್ರೇಟರ್ ಎಲ್ಲದನ್ನೂ ಅಪ್ಪು ಹ್ಯಾಸ್.
ಎಲ್ಲೋ ಒಂದು ಕಡೆ ಅನ್ಸುತ್ತೆ ಇಷ್ಟು ಬೇಗ ಬಿಟ್ಟು ಹೋಗ್ಬಿಡ್ತೀನಿ, ಎಲ್ಲದಕ್ಕೂ ಪ್ರಿಪೇರ್ ಆಗಿರಬೇಕು ಅಶ್ವಿನಿ, ಯಾವುದಕ್ಕೂ ಹೆದರಬಾರ್ದು, ಇಂಡಿಪೆಂಡೆಂಟ್ ಆಗಿರಬೇಕು ಅಂತ ಇಷ್ಟೆಲ್ಲ ಪ್ರಿಪೇರ್ ಮಾಡಿಬಿಟ್ರೇನೋ ಅಂತ.
ಅಪ್ಪುಗೆ ಬರೀ ಅಶ್ವಿನಿ ಅಲ್ಲ, ಎಲ್ಲ ಹೆಂಗಸರು ಅವ್ರು ಏನಾದರೂ ಒಂದು ಸಾಧನೆ ಮಾಡಿದ್ರೆ, ಏನಾರೋ ಕೆಲಸ ಮಾಡಿದರೆ, ಅವ್ರ ಕಾಲ ಮೇಲೆ ಅವ್ಳು ನಿಂತ್ಕೊಂಡ್ರೆ ಅಪಾರವಾದ ಖುಷಿ ಆಗೋದು.
ಹ್ಮ್ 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 ಹ್ಮ್
Appu was like that.
Yes, ನಾವು ನೋಡಿದ್ದೀವಿ ತುಂಬ ಸಲ ಅದನ್ನು ಹೇಳ್ತಾರೆ ಅದನ್ನು ಅವರು ಬಾಯ್ಬಿಟ್ಟು ಕೂಡ ಹೇಳ್ತಾ ಇದ್ರು.
ತುಂಬ ಅಪ್ರಿಷಿಯೇಟ್ ಮಾಡೋರು.
ಏನಾದರೂ ಒಂದು ಮಾಡಿದ್ರು ಕೂಡ ಅದನ್ನು ಅಪ್ರಿಷಿಯೇಟ್ ಆನ್ ಫೇಸ್ ಮಾಡ್ತಾ ಇದ್ರು ಅವರು.
ಕರೆಕ್ಟ್. ನಾವು ಅದಕ್ಕೆ ಒಂದು ಚಾಪ್ಟರ್, ಪಾಸಿಟಿವಿಟಿ ಚಾಪ್ಟ್ರಲ್ಲಿ ಒಂದು ಸಬ್ ಹೆಡ್ಡಿಂಗ್ ಕೊಟ್ಟಿದ್ದೀವಿ ಮ್ಯಾಮ್, ಹೆಣ್ಮಕ್ಳೇ ಸ್ಟ್ರಾಂಗು ಗುರು.
ಹಾಂ, ಸ್ಟ್ರಾಂಗ್ ಗುರು ಅವ್ರ ಹಾಡು ಸಾಂಗ್
ಅದು ಎಲ್ಲೋ ಅನ್ಸುತ್ತೆ, ಅದು ಅಪ್ಪು ಕ್ಯಾರೆಕ್ಟರ್ ನೋಡೇ ಅವ್ರ ಬಾಯಿಂದ ಅದು ಹೇಳ್ಸಿದ್ದಾರೆ.
ಬರ್ಸಿದ್ದಾರೆ ಅಂತ. ಓಕೆ ಸರ್, ಇವಾಗ ಬುಕ್ಸಿಂದ ನಾವು ಕೇಳ್ಪಟ್ವಿ ತುಂಬ ಸ್ಪೆಷಾಲಿಟಿ ಇದೆ ಆ ಬುಕ್ಕಲ್ಲಿ. ಒಂದು ಹೇಳಿದ್ರಿ 17 ಚಾಪ್ಟರ್ಸ್ ಇದೆ ಅಂತಂದು, ಆಮೇಲೆ ಅವ್ರ ಕಾರ್ ನಂಬರ್ ಇರುವಂಥದ್ದು 144.
144.
ಸೊ ಇದೆಲ್ಲ ಹೆಂಗೆ ಸರ್ ಪ್ಲ್ಯಾನ್ ಹೆಂಗೆ ಮಾಡಿದ್ರಿ ಅಂತ? ಹಿಂಗೆ ಇರಬೇಕು, ಇಷ್ಟೇ ಚಾಪ್ಟರ್ ಬರಬೇಕು, ಅವ್ರ ಬರ್ಡೇ ಇಷ್ಟು ಚಾಪ್ಟರೇ ಬರಬೇಕು. ಸೊ ಇದೆಲ್ಲ ಪ್ಲ್ಯಾನ್ ಅಶ್ವಿನಿ ಮ್ಯಾಮೇ ಮಾಡಿದ್ದಾ ಅಥವಾ ಹೇಗೆ?
ಮ್ಯಾಮ್, ನಾನು ಅಶ್ವಿನಿ ಕೂತ್ಕೊಳ್ತಿದ್ವಿ.
ಹಾಂ
ಆ್ಯಂಡ್ ಎಲ್ಲ ಆಸ್ಪೆಕ್ಟ್ ಏನು ಗೊತ್ತಾ ಮ್ಯಾಮ್, ಏನೇ ಕೆಲಸ ಮಾಡಿದ್ರು ಒಂದು ಸ್ವಲ್ಪ ಥಾಟ್ ಇಟ್ಕೊಂಡು ಮಾಡಿದ್ರೆ ಅದು ಎನ್ಹಾನ್ಸ್ ಆಗುತ್ತೆ, ವ್ಯಾಲ್ಯೂ ಆ್ಯಡ್ ಆಗುತ್ತೆ ಅಲ್ವಾ?
ಹಾಂ ಹ್ಞೂ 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 ಹ್ಞೂ
ಸೊ ಅದಕ್ಕೆ ನಾವೇನು ಮಾಡ್ತಾಯಿದ್ವಿ, ಏನೇ ಕೆಲಸ ಮಾಡಿದ್ರು we used to put that extra thought, ಸ್ವಲ್ಪ ಯೋಚನೆ ಮಾಡಿಕೊಂಡು ಏನಾರೋ we should make it better ಅಂತ, we should make it special ಅಂತ.
ಹ್ಞೂ ಹ್ಞೂ
ನಾವು ಇನ್ನೂ ತುಂಬ ವಿಷಯಗಳು ನಾವು ಇನ್ನೂ ಏನೂ ಹೇಳಿಲ್ಲ, ರಿಲೀಸ್ ಡೇಟಲ್ಲಿ ಗೊತ್ತಾಗತ್ತೆ ನಿಮಗೆ.
ಯುನೀಕ್ ಆಗಿ. ಹ್ಞೂ ಇನ್ನೂ ಸ್ಪೆಷಲ್ ಏನೇನು ಸ್ಪೆಷಾಲಿಟಿ ಇದೆ ಸರ್?
ತುಂಬ ವಿಷಯಗಳಿದೆ ಮ್ಯಾಮ್.
ಏನೇನು ಅಂದರೆ ಓದುಗರಿಗೆ ಏನು ಸಿಗುತ್ತೆ ಆ ಬುಕ್ಕಲ್ಲಿ?
ಓಕೆ, ಮೊದಲನೇದಾಗಿ ಅಪ್ಪು ಎಲ್ಲರಿಗೂ ಗೊತ್ತಿದ್ದಾರೆ ಅಪ್ಪು ಯಾರು ಅಂತ ಅಲ್ವಾ?
ಹೌದು,
Everybody knows ಅಪ್ಪು.
ಎಸ್, ಹೌದು.
ಎಲ್ಲರಿಗೂ ಅವ್ರದ್ದೇ ಒಂದು ಪರ್ಸೆಪ್ಷನ್ ಇರುತ್ತೆ. ಒಬ್ಬರು ಫ್ಯಾನು ಒಂದು ಆನ್ ಸ್ಕ್ರೀನ್ ಅಪ್ಪುನ ಒಂದು ಕ್ಯಾರೆಕ್ಟ್ರಲ್ಲಿ ನೋಡಿದ್ರು ಅವ್ರಿಗೇನು ಅವ್ರಿಗೆ ಗೊತ್ತಿರತ್ತೆ ಅಪ್ಪು ಆ್ಯಸ್ ಅ ಪರ್ಸನ್ ಹೆಂಗೆ ಅಂತ. It's very difficult, ತುಂಬ ಡಿಫಿಕಲ್ಟ್ ಮ್ಯಾಮ್.
ಹ್ಞೂ
ಒಬ್ಬ ನಾನು ಯಾರು ಅಂತ ಎಲ್ಲರ ಮುಂದೆ ತೋರಿಸೋದು ಥ್ರೂ ಆಲ್ these layers ತೋರಿಸೋದು ತುಂಬ difficult.
ಹೌದು.
But Appu managed it ಒಂಥರ ಎಫರ್ಟ್ಲೆಸ್ಲಿ. ಎಷ್ಟೇ ಲೇಯರ್ ಇದ್ದರೂ ಅದನ್ನು ದಾಟೋರು ಅಲ್ವಾ? ಸೊ ಅದಕ್ಕೆ we have given personal glimpses ma'am.
ಹ್ಞೂ ಹ್ಞೂ
Appu personal glimpses ಇದೆ ಎಲ್ಲ. ಒಂದು ಇದು ಚೈಲ್ಡ್ಹುಡ್ಡಿಂದ ಹಿಡಿದು ಒಂದು ಸುಮಾರು 225 ಜನನ ಇಂಟರ್ವ್ಯೂ ಮಾಡಿದ್ದೀವಿ.
ಹ್ಞೂ
ಸೆಲೆಬ್ರಿಟೀಸ್, ಫ್ಯಾಮಿಲಿ ಮೆಂಬರ್ಸ್, ಟೆಕ್ನಿಷಿಯನ್ಸ್, ಅವ್ರ ಜೊತೆ ಕೆಲಸ ಮಾಡಿ ಟೆಕ್ನಿಷಿಯನ್ಸ್. ಇವಾಗ ಡಬ್ಬಿಂಗಲ್ಲಿ ರಾಜನ್ ಅವರು ಒಂದು ಇನ್ಪುಟ್ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎಡಿಟಿಂಗ್ ಟೈಮಲ್ಲಿ ನಮ್ಮ ದೀಪು ಅವರೇನೋ ಹೇಳ್ತಾರೆ, ಅಪ್ಪುದು ಒಂದು ಕ್ಯಾರೆಕ್ಟರ್ ಹೇಳ್ತಾರೆ. ಆ ಥರ ಪ್ರತಿಯೊಂದು ವಿಷಯನೂ, ಫ್ಯಾಮ್ಲಿ, ಫ್ರೆಂಡ್ಸ್, ಆಮೇಲೆ we talk about fans.
ಹ್ಞೂ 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 ಹ್ಞೂ
ಕೆಲವು ಫ್ಯಾನ್ಸ್ನೂ ಇಂಟರ್ವ್ಯೂ ಮಾಡಿದ್ದೀವಿ ಮ್ಯಾಮ್.
ಫ್ಯಾನ್ಸ್ನೂ ಮಾಡಿದ್ದೀರಾ?
ಫ್ಯಾನ್ಸ್ ಇಲ್ದಲೆ ಒಂದು ಚಾಪ್ಟ್ರೇ ಇದೆ ಮ್ಯಾಮ್, ಅಭಿಮಾನಿ ದೇವರು ಅಂತ.
ಆಬ್ವಿಯಸ್ಲಿ ಅಲ್ಲ. ಹಾಂ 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 ಹಾಂ. ಸೊ ಅಂದರೆ ನಾನು ಅಂದ್ಕೊಳ್ಳೋ ಪ್ರಕಾರ ಇವಾಗ ನೀವು ಹೇಳ್ತಾ ಇರೋದು ನಾನು ಕೇಳ್ತಾ ಹೋದರೆ, ಒಂದು ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅದೊಂದು ಚಾಪ್ಟರು, ಇನ್ನೊಂದು ಅಭಿಮಾನಿಗಳ ದೇವರು ಒಂದು ಚಾಪ್ಟರು.
ಮ್ಯಾಮ್, ಈಗಲೇ ಹೇಳ್ಬಿಡ್ತೀನಿ ನಿಮಗೆ.
ಹೇಳಿ ಸರ್ ಯಾವ್ಯಾವ್ದಂತ.
ಈಗ ಒಂದು ಅನ್ಕ್ಯಾನಿ ಕೋಇನ್ಸಿಡೆನ್ಸ್ ಆಯಿತು.
ಹಾಂ,
ಏನೇ ಶುರು ಆದರೂ ಎಫ್ ಇಂದ ಶುರುವಾಗೋದು. ಅಪ್ಪುಗೆ ಏನೇನು ಇಷ್ಟ ಅಂತ ಲೆಕ್ಕ ಹಾಕೋಣ ನೋಡಿ.
ಓಕೆ. ಹಾಂ,
ಮೊದಲನೇದಾಗಿ ಫ್ಯಾಮಿಲಿ,
ಹೌದು. ಹಾಂ, ಫ್ಯಾನ್ಸ್.
ಫಿಲಮ್ಸ್, ಫಿಲಮ್ಸ್, ಫ್ಯಾನ್ಸ್ ಇನ್ನೂ ಬರೋಣ, ಫ್ಯಾಮಿಲಿ, ಫಿಲಮ್ಸು, ಫ್ರೆಂಡ್ಸ್, ಫುಡ್,
ಹಾಂ ಹಾಂ, ಫಿಲ್ಮ್ಸ್. ಓಕೆ. ಹಾಂ, ಓಕೆ, ಅದಂತೂ ಬಿಡೋಂಗಿಲ್ಲ.
ಫಿಟ್ನೆಸ್, ಫ್ಯಾನ್ಸ್, ಸುಮ್ಮನೆ ತಮಾಷೆಗೆ ಹೇಳ್ತೀನಿ, ಫಿಲಾಸಫಿ.
ಹಾಂ ಸರ್, ಅಲ್ಲ ಸರ್, ಇವಾಗ ಅವ್ರು ಸುಮ್ಮನೆ ಮಾತಾಡಿದ್ರು ಕೂಡ ಅದನ್ನ ಇವಾಗ ಎಷ್ಟು ಇನ್ಸ್ಟಾಗ್ರಾಮ್ ಮೋಟಿವೇಶ್ನಲ್ಸ್ ಒಂಥರ ಅದನ್ನ ಹಾಕೊಂಡ್ ಬಿಡ್ತಾರೆ.
ಅರ್ಥಪೂರ್ಣವಾಗಿ
ಸೊ ಎಲ್ಲೋ ಒಂದ್ ಕಡೆ ಅನ್ಸುತ್ತೆ ನಿಮ್ಮ ಒಂದು ಬುಕ್ಕಲ್ಲಿ ಪ್ರತಿಯೊಂದು ಅಂಶನೂ ಅದೆಲ್ಲ ಇದೆಯಾ ಅಂತ ಅವರು.
ಇದೆ ಮ್ಯಾಮ್, ಇದೆ ಮ್ಯಾಮ್. ಮ್ಯಾಮ್, ಅಪ್ಪುನ ನಾವು ಕಂಟೈನ್ ಮಾಡೋಕ್ಕಾಗಲ್ಲ, ಅಪ್ಪಾಜಿನ ನಾವು ಒಂದು ಪುಸ್ತಕದಲ್ಲಿ ಕಂಟೈನ್ ಮಾಡೋಕ್ಕಾಗಲ್ಲ.
ಹಾಂ
ಸೊ ನಾವೇನು ಮಾಡ್ತಾಯಿದ್ದೀವಿ ಅಂದರೆ, ನಮ್ಮ ಅಬಿಲಿಟಿಗೆ ನಮಗೆ ಎಷ್ಟು ಆಗತ್ತೋ ಅಷ್ಟು ಅದನ್ನು ನಾವು ಸಂಪೂರ್ಣವಾಗಿ ತೋರಿಸೋ ಪ್ರಯತ್ನ ಮಾಡ್ತಾಯಿದ್ದೀವಿ.
ಹ್ಞೂ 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 ಹ್ಞೂ
ಬಟ್ ಅಪ್ಪು ಅಪ್ಪಾಜಿ ಎಲ್ಲ ಒಂದು ಪುಸ್ತಕದಲ್ಲಿ ಕಂಟೈನ್ ಮಾಡೋಕ್ಕಾಗಲ್ಲ.
ಆಗಲ್ಲ ಅಲ್ಲ ಇದೇ.
ಅವರು ಇನ್ಫ್ಯಾಕ್ಟ್ 17 ಚಾಪ್ಟರ್ಸ್ನ ನಾವು 17 ಬುಕ್ಸ್ ಮಾಡ್ಬೋದು.
ಓ ಹೌದಲ್ವಾ ಮತ್ತೆ.
ಹೌದೌದು.
ಹಾಂ, ಸೊ ಕಡಿಮೆ
ನಾವೇನು ಮಾಡಿದ್ದೀವಿ ಅಂದರೆ, ಇಷ್ಟು ಬರೆದು ಅದರಲ್ಲಿ ಇಷ್ಟು ತೊಗೊಂಡಿದ್ದೀವಿ,
ಮೇನ್ ಯಾವ್ದು ಬೇಕಾಗತ್ತೆ ಅನ್ನೋದು.
ತುಂಬ ಇಷ್ಟು ಬರೆದಿದ್ದೀವಿ.
ಹ್ಞೂ
ಅಶ್ವಿನಿ ನಾನು ಕೂತ್ಕೊಂಡು ಇಷ್ಟು ಅವಳು ಹೇಳಿದ್ದೆಲ್ಲ ಇಷ್ಟು ಬರೆದಿದ್ದೀವಿ, ಅದನ್ನು ನಾವು ಇಷ್ಟು ತೊಗೊಳ್ತಾ ಇದ್ದೀವಿ.
ಹ್ಞೂ
ಫ್ರ್ಯಾಂಕಾಗಿ ಹೇಳ್ತಾ ಇದ್ದೀವಿ. ಎಷ್ಟೋ ಜನ ಸೆಲೆಬ್ರಿಟೀಸ್ ಬೇಜಾರಾಗುತ್ತೆ, ಯಾಕಂದರೆ ರಶ್ಮಿಕಾ ಮಂದಣ್ಣ ಅವರು, ಪ್ರಿಯಮಣಿ ಅವರು, ರಮ್ಯಾ ಅವರು, ಆಮೇಲೆ ರಕ್ಷಿತಾ, ಆಮೇಲೆ ಮೀರಾ ಜಾಸ್ಮಿನ್, ಅವರೆಲ್ಲರೂ ಅಪ್ಪುಗೆ ಮಾತಾಡಿ ಅಂದರೆ ಇಮ್ಮಿಡಿಯೇಟಾಗಿ ಪ್ರಭುದೇವ ಸರು, ರಜನಿಕಾಂತ್ ಸರು, ಆಮೇಲೆ ನಾಗಾರ್ಜುನ ಸರು, ಎಷ್ಟೋ ಜನ ಮಾತಾಡಿದ್ದಾರೆ.
ರಕ್ಷಿತಾ. ಹ್ಞೂ ಹ್ಞೂ ವಾವ್
ಆಮೇಲೆ ಅವರೆಲ್ಲ ಹೆಂಗೆ ಅಂದರೆ, ಅವ್ರನ್ನ ಮಾತಾಡೋಕ್ಕೆ ಕೇಳಿದ್ರೆ ಅವರು 5 ನಿಮಿಷ ಅಂತ ಹೇಳಿದ್ರೆ ಅವ್ರು 30 ನಿಮಿಷ ಗ್ಯಾರಂಟಿ ಮಾತಾಡ್ತಾರೆ. ಸ್ಪೆಷಲಿ ರಶ್ಮಿಕಾ ಅವರು, ಪ್ರಭುದೇವ ಸರ್ ಅವ್ರ ಮನೆಗೆ ಹೋಗಿ ಅವ್ರು ಕೂತ್ಕೊಂಡು ಎಷ್ಟು ಚೆನ್ನಾಗಿ ಮಾತಾಡಿದ್ರು ಅಂದರೆ ಅಮೇಝಿಂಗ್.
ವಾ,
ಇದು this is who Appu is.
ಯಾರೂ ಇಲ್ಲ ಅನ್ನೋಕ್ಕಾಗಲ್ಲ, ಆ ಮನಸ್ಸು ಬರೋದಿಲ್ಲ ಇಲ್ಲ ಅಂತ ಹೇಳೋದಕ್ಕೆ. ಮೊನ್ನೆ ದಿನೇಶ್ ಕಾರ್ತಿಕ್ ಮಾತಾಡಿದ್ರು ಅವ್ರ ಬಗ್ಗೆ, ಏನು ಅವ್ರನ್ನು.
ಏನು ಔಟ್ ಆಫ್ the blue ಸುಮ್ಮನೆ.
ಹಾಂ, ಸೊ ಅವ್ರ ವ್ಯಕ್ತಿತ್ವನ ಹಾಗೆ ಸುಮ್ಮನೆ ಹೊಗಳೋದಿಲ್ಲ ಸರ್.
ಹೌದು.
ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ Vishwavani TV special YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.